ಇನ್ನು ಈ ಸಂಬಂಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ metro bureau chief Thomas Pushparaj ನೇರ ಸಂಪರ್ಕದ ಮೂಲಕ ಡೆಸ್ಕ್ ನಿಂದ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಥಾಮಸ್, ಸದ್ಯ ಏನೆಲ್ಲ ಅಪ್ಡೇಟ್ ಆಗ್ತದೆ, ಏನ್ ಡೆವಲಪ್ಮೆಂಟ್ ಆಗಬಹುದು, ಎಷ್ಟೊತ್ತಿಗೆ ಸಭೆ ಸೇರಬಹುದು ಒಕ್ಕಲಿಗ ನಾಯಕರು, ಮುಂದಿನ ನಿರ್ಧಾರ ಏನಾಗಬಹುದು ಅಂತ?
ಲಿಖಿತ, ನಿಜಕ್ಕೂ ಕೂಡ ದರ್ಶನ್ ಹೇಳಿಕೆ ಬಹಳಷ್ಟು ಒಂದ್ ರೀತಿಯಾದಂತ ವಿಪರ್ಯಾಸಕರ, ಅದೇ ರೀತಿ ದುರಂತಕಾರಿ ಅಂತ ಹೇಳೋದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಕನ್ನಡ ಚಿತ್ರರಂಗದ ಮೇರು ನಟ ಅನ್ಸ್ಕೊಂಡಂತ ಸಾಕಷ್ಟು ಜನರು ಇವತ್ತು ಅಭಿಮಾನಿಗಳನ್ನ ಅವತ್ತೇ ಡಾಕ್ಟರ್ ರಾಜ್ಕುಮಾರ್ ಅಂತವರು ಅಭಿಮಾನಿಗಳನ್ನ ದೇವರು ಅಂತ ಕರೆಸ್ಕೊಂಡು ಎಷ್ಟೇ ಯಶಸ್ವಿ ಚಿತ್ರಗಳನ್ನ ಕೊಟ್ಟರು, ಎಷ್ಟೇ ಯಶಸ್ಸಿನ ಉತ್ತುಂಗದಲ್ಲಿದ್ದಂತಹ ಸಂದರ್ಭದಲ್ಲೂ ಕೂಡ ತಮ್ಮ ಮೂಲ ಬೇರುಗಳನ್ನ, ಅಂದ್ರೆ ತಾವು ಬೆಳೆದು ಬಂದಂತಹ ದಾರಿಯನ್ನ, ತಮ್ಮ ಮೂಲ ಬೇರುಗಳ ಬಗೆಗಿರುವಂತ ಅರಿವನ್ನ ಎಲ್ಲೂ ಕೂಡ ಅವರು ಸ್ವಲ್ಪ ಅಹಂ ಅನ್ನುವಂಥದ್ದನ್ನ ಮೈಗೂಡಿಸ್ಕೊಂಡಿದ್ರೆ ಇವತ್ತು ಏನೋ ಆಗ್ತಾ ಇತ್ತು. ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅಂತವ್ರು ಇರ್ಬೋದು, ನಂತರ ವಿಷ್ಣುವರ್ಧನ್ ಅಂತವ್ರು ಇರ್ಬೋದು, ಅಂಬರೀಷ್ ಅಂತವ್ರು ಇರ್ಬೋದು, ಸಾಕಷ್ಟು ನಟರು ಇವತ್ತು ಕನ್ನಡ ಚಿತ್ರರಂಗದ ಅಭಿಮಾನಿ ಚಿತ್ರರಂಗದ ಪಾಲಿಗೆ ಇವತ್ತು ಕೂಡ ಪ್ರಾತಸ್ಮರಣೀಯರಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ವ್ಯಕ್ತಿತ್ವ ಮತ್ತೆ ಸೌಜನ್ಯಪೂರ್ವಕವಾದಂತಹ ನಡೆನುಡಿಗಳು. ಇವತ್ತು ಯಾವುದೇ ಒಬ್ಬ ನಟ ಇರ್ಬೋದು, ಆತನ ನಡೆನುಡಿಗಳು, ಆತ ಎಷ್ಟೇ ಯಶಸ್ವಿ ಚಿತ್ರಗಳನ್ನು ಕೊಡ್ಲಿ, ಆತನ ವ್ಯಕ್ತಿತ್ವ, ಆತನ ನಡೆನುಡಿ ಮತ್ತು ಆತ ನಡೆದುಕೊಳ್ಳುವಂತ ರೀತಿ ಸಾಕಷ್ಟು ರೀತಿಯಾದಂತಹ ಪರಿಣಾಮವನ್ನು ಬಿದ್ದೇ ಬೀರುತ್ತೆ. ಈಗ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾಟೇರ ಅನ್ನುವಂಥ ಚಿತ್ರ ಬರದೇ ಹೋಗಿದ್ರೆ ಅವರ ಒಂದು ವೃತ್ತಿ ಜೀವನ ಸಾಕಷ್ಟು ಏಳು ಬೀಳುಗಳಲ್ಲೇನು ಸಾಗ್ತಾ ಇತ್ತು, ಅದು ಮತ್ತಷ್ಟು ಅಧಪತನಗೊಳ್ಳುವಂತ ಸಾಧ್ಯತೆಗಳಿತ್ತು ಅನ್ನುವಂಥದ್ದನ್ನ ನಾವ್ ಹೇಳ್ತಾ ಇಲ್ಲ. ಇಡೀ ಚಿತ್ರರಂಗದ ಗಣಿತವನ್ನ ಲೆಕ್ಕ ಹಾಕುವಂತ ಸಾಕಷ್ಟು ವಿಶ್ಲೇಷಕರು ಈ ರೀತಿಯಂತ ಮಾತುಗಳನ್ನ ಆಡ್ತಾ ಬಂದಿರುವಂತ ಕೂಡ ನೋಡಿದ್ವಿ. ಈಗ ಹೊಸದಾದಂತಹ ಹೊಸ ಇದು ಉಮಾಪತಿ ಶ್ರೀನಿವಾಸ ಗೌಡ ಮತ್ತೆ ದರ್ಶನ್ ರವರ ನಡುವಿನ ಈ ವೈಮನಸ್ಸು, ಅದೇ ರೀತಿ ವಿವಾದಗಳು ಇವತ್ತಿಂದಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಹಂತದೊಳಗಡೆ ಅದು ಆ ಒಂದು ಬಿಕ್ಕಟ್ಟು ಶಮನ ಆಗಿತ್ತು, ಎಲ್ಲೋ ಒಂದ್ ಕಡೆ ಎಲ್ಲವೂ ಕೂಡ ಸರಿಯಾಗಿತ್ತು ಅನ್ನುವಂತ ಸಂದರ್ಭದಲ್ಲೇ ಕಾಟೇರ ಚಿತ್ರದ ಯಶಸ್ಸು ಎಲ್ಲೋ ಒಂದ್ ಕಡೆ ದರ್ಶನ್ ರವರ ವಿವೇಚನೆಯನ್ನ ಮರೆತು ಮಾತನಾಡುವಂತೆ ಮಾಡ್ತಾ ಅನ್ನುವಂತ ಅನುಮಾನಗಳು ಕೂಡ ದಟ್ಟವಾಗ್ತಾ ಇದೆ. ಕಾಟೇರ ಚಿತ್ರದ 50 ದಿನಗಳ ಯಶಸ್ವಿ ಪ್ರದರ್ಶನಕ್ಕೆ ಸಂಬಂಧಪಟ್ಟಂತೆ ನಡೆದಂತ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ದರ್ಶನ್ ರವರು ಅದು ಸ್ಲಿಪ್ ಆಫ್ ಟಂಗೋ ಅಥವಾ ವಿವೇಚನಾ ಪೂರ್ವಕವಾಗಿ ಮಾತನಾಡಿದಂಥದ್ದು ಗೊತ್ತಾಗ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ದರ್ಶನ್ ತುಂಬಾ ಜವಾಬ್ದಾರಿಯುತವಾಗಿ, ತುಂಬಾ ಹೊಣೆಗಾರಿಕೆಯಿಂದ ಮಾತಾಡಬೇಕಾಗಿತ್ತು. ಯಾಕಂದ್ರೆ ದರ್ಶನ್ ಸುತ್ತ ಇವತ್ತು ಸಾಕಷ್ಟು ವಿವಾದಗಳು ಸುತ್ತುತ್ತಾ ಇದಾವೆ. ದರ್ಶನ್ ಅಂತ ಹೇಳಿದ್ರೆ ವಿವಾದಗಳು, ದರ್ಶನ್ ಅಂತ ಹೇಳಿದ್ರೆ ವಿವಾದಗಳು. ಈ ರೀತಿಯಾದಂತಹ ಸನ್ನಿವೇಶದಲ್ಲಿ ಒಂದು ಚಿತ್ರದ ಯಶಸ್ಸು, ಯಾಕಂದ್ರೆ ಸಾಕಷ್ಟು ಚಿತ್ರಗಳ ಸೋಲಿನಿಂದ ದರ್ಶನ್ ಕಂಗೆಟ್ಟೋಗಿದ್ರು. ಅವರ ವೃತ್ತಿ ಜೀವನ ಕೂಡ ಏಳು ಬೀಳುಗಳಿಂದ ಕೂಡ ಸಂದರ್ಭದಲ್ಲಿ ಕಾಟೇರ ಚಿತ್ರ ಅನ್ನುವಂಥದ್ದು ಅವರ ವೃತ್ತಿ ಜೀವನದಲ್ಲಿ ಒಂದು ಮತ್ತೊಂದು ಹೊಸ ತಿರುವನ್ನ ಕೊಟ್ಟಂತದ್ದು ಕೂಡ ನೋಡ್ತಾ ಇದೀವಿ. ಅಂತ ಒಂದು ಚಿತ್ರದ ಯಶಸ್ಸಿನ ಸಂದರ್ಭದಲ್ಲಿ ಉಮಾಪತಿ ಶ್ರೀನಿವಾಸ ಗೌಡ ಕೇವಲ ಒಬ್ಬ ಚಿತ್ರದ ನಿರ್ಮಾಪಕ ಅಲ್ಲ, ಅವರು ಒಬ್ಬ ರಾಜಕೀಯ ವ್ಯಕ್ತಿನೂ ಕೂಡ, ಒಂದು ಪಕ್ಷವನ್ನು ಪ್ರತಿನಿಧಿಸುವಂತ ವ್ಯಕ್ತಿ, ಮತ್ತೆ ಸಾಕಷ್ಟು ಚಿತ್ರಗಳನ್ನ ಪ್ರೊಡ್ಯೂಸ್ ಮಾಡಿರುವಂತ ವ್ಯಕ್ತಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಸಾಕಷ್ಟು ಚಿತ್ರರಂಗದ ಕಲಾವಿದರು ಇವತ್ತು ಉಮಾಪತಿ ಶ್ರೀನಿವಾಸ ಗೌಡರವನ್ನು ನೆನೆಸ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಅಂತ ಅನ್ನುವಂತ ಒಂದು ಮಟ್ಟವನ್ನು ಕಾಯ್ದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಅವ್ರದ್ದೇ ಆದಂತ ಸ್ಟೇಟಸ್ ಇದೆ ಚಿತ್ರರಂಗದಲ್ಲಿ. ಮತ್ತೆ ಒಕ್ಕಲಿಗ ಸಂಘದ ನಿರ್ದೇಶಕರು, ಇವತ್ತು ಒಕ್ಕಲಿಗ ಸಂಘದ ನಿರ್ದೇಶಕರಾಗುವಂಥದ್ದು ಸಾಮಾನ್ಯ ಮಾತಲ್ಲ. ಅವರು ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಗಳಾದ್ರೂ ಕೂಡ ಅಲ್ಟಿಮೇಟ್ ಆಗಿ ಒಂದು ಸಮುದಾಯವನ್ನ ಪ್ರತಿನಿಧಿಸುವಂತ ನಿರ್ದೇಶಕರಾಗುವಂಥದ್ದು ಕಮ್ಮಿ ಬೆಳವಣಿಗೆ ಅಲ್ಲ. ಇಂಥ ಒಂದು ಸಂದರ್ಭದಲ್ಲಿ ದರ್ಶನ್ ಕಾಟೇರ ಚಿತ್ರದ ಟೈಟಲ್ಗೆ ಸಂಬಂಧಪಟ್ಟಂತ ವಿಚಾರದೊಳಗೆ ಮಾತನಾಡ್ತ ಸಂದರ್ಭದಲ್ಲಿ ಉಮಾಪತಿ ಶ್ರೀನಿವಾಸ ಗೌಡರನ್ನ ತಗಡು ಅಂತ ಹೇಳಿರುವಂತದ್ದು ಮತ್ತೆ ಗುಮ್ಮಿಸ್ಕೊಳ್ತೀವಿ ಅನ್ನುವಂಥ ಮಾತುಗಳನ್ನ ಬಳಸಿರುವಂತದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಎಲ್ಲ ಒಂದ್ ಕಡೆ ಚಿತ್ರರಂಗದ ಮಟ್ಟಿಗೆ ಅದಕ್ಕೆ ಆದಂತ ಇರುವಂತ ಸಂವಿಧಾನ ಅಂತ ನಾವು ಕರಿತೀವಿ, ಒಂದು ಚೌಕಟ್ಟು ಅಂತ ಚೌಕಟ್ಟನ್ನ ಮೀರಿ ದರ್ಶನ್ ಹೇಳ್ದಂತ ಹೇಳಿಕೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ದರ್ಶನ್ ನಾನಾ ರೀತಿಯಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯಂತ ವ್ಯಾಖ್ಯಾನವನ್ನು ವಿಶ್ಲೇಷಣೆಯನ್ನು ಕೊಡ್ಬೋದು. ಆದ್ರೆ ದರ್ಶನ್ ಅಂತ ಒಬ್ಬ ನಟ, 25 ವರ್ಷಗಳ ಚಿತ್ರರಂಗದ ಸುದೀರ್ಘವಾದಂತಹ ಪಯಣವನ್ನು ನಡೆಸ್ಕೊಂಡ್ ಬಂದಿರುವಂತ ನಟ, ಸಾಕಷ್ಟು ಏಳು ಬೀಳುಗಳನ್ನು ನೋಡಿರುವಂತ ನಟ, ವಿವಾದಗಳಿಂದ ಮತ್ತೆ ಅವ್ರ ನಡುವೆ ಸುತ್ತುತ್ತಿರುವಂತಹ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಂದ ಪದೇ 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 ವಿವಾದಕ್ಕೆ ಗ್ರಾಸವಾಗ್ತಿತ್ತು. ಅಂತ ಸಂದರ್ಭದಲ್ಲಿ ಅವರಿಗೆ ಬದುಕು ಕಲಿಸಿರುವಂತಹ ಪಾಠದಿಂದ ಅವ್ರು ಎಚ್ಚೆತ್ಕೊಳ್ಬೇಕಾಗಿತ್ತು. ಅದು ಎಲ್ಲ ಒಂದ್ ಕಡೆ ಉಮಾಪತಿ ಶ್ರೀನಿವಾಸ ಗೌಡರನ್ನ ಎಲ್ಲ ಒಂದ್ ಕಡೆ ತಗೊಳ್ಳುವಂತ ಒಂದು ಭರಾಟೆಯಲ್ಲಿ, ಮಾತಿನ ಭರಾಟೆಯಲ್ಲಿ ತಗುಡು ಅಂತ ಕರೆದಿರುವಂತದ್ದು ಕೇವಲ ಶ್ರೀನಿವಾಸ ಗೌಡರನ್ನ ವೈಯಕ್ತಿಕವಾಗಿ ಅದು ಬೇಸರಗೊಳಿಸಿಲ್ಲ. ಶ್ರೀನಿವಾಸ ಗೌಡರವರು ಪ್ರತಿನಿಧಿಸುವಂತ ಒಕ್ಕಲಿಗ ಸಮುದಾಯಕ್ಕೆ ಎಲ್ಲೋ ಒಂದ್ ಕಡೆ ಅದನ್ನ ಕೆಂಡಾಮಂಡಲಗೊಳಿಸಿದೆ, ನಖಶಿಖ ಅಂತ ಉರಿಸಿದಂತೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಉಮಾಪತಿ ಶ್ರೀನಿವಾಸ ಗೌಡರವರು ಬಳಸಿರುವಂತಹ ಪದ ಇವತ್ತು ಒಕ್ಕಲಿಗ ಸಮುದಾಯವನ್ನ ಅವರ ಮನೆಯ ಮುಂದೆ ಬಂದು ಪ್ರತಿಭಟನೆ ಮಾಡುವಂತ ನಿರ್ಧಾರಕ್ಕೂ ಕೂಡ ಚಿಂತನೆಗೂ ಕೂಡ ನಿಲ್ಲಿಸಿದೆ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ಇವತ್ತು ಅದನ್ನ ವೈಯಕ್ತಿಕವಾಗಿ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಇರುವಂತ ಸಂದರ್ಭದಲ್ಲೂ ಕೂಡ ಒಬ್ಬ ನಟ ಯಾವ ರೀತಿಯಾಗಿ ಜವಾಬ್ದಾರಿಯತೆ ವರ್ತಿಸಬೇಕು ಅನ್ನುವಂತ ಒಂದು ಅರಿವು ಕೂಡ ಇರಬೇಕಾಗತ್ತೆ. ಅದನ್ನೆಲ್ಲ ಮೀರಿ ವರ್ತಿಸ್ತಿದ್ರೆ ಇವತ್ತು ಒಕ್ಕಲಿಗ ಸಮುದಾಯ ಕೆಂಡಾಮಂಡಲವಾಗಿದೆ. ಇವತ್ತು ಪ್ರೆಸ್ ಮೀಟ್ ಕೂಡ ಆಯೋಜನೆಗೊಂಡಿದೆ. ಯಾವ ಹಂತ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಪ್ರೆಸ್ ಮೀಟ್ ಅನ್ನು ಕರೆದ್ಬಿಟ್ಟು ದರ್ಶನ್ ರವರು ಕೊಟ್ಟಿರುವಂತಹ ಹೇಳಿಕೆಯನ್ನ ವಾಪಸ್ ತೆಗೆದುಕೊಳ್ಬೇಕು. ದರ್ಶನ್ ರವರದ್ದು ಹೇಳಿಕೆ ಇರ್ಬೋದು, ಅವ್ರ ವ್ಯಕ್ತಿತ್ವ ಇರ್ಬೋದು, ಅವ್ರ ನಡೆನುಡಿ ಇರ್ಬೋದು, ಯಾಕೋ ತುಂಬಾ ಅತಿರೇಕವಾಯಿತು. ಒಬ್ಬ ನಟ ವಿವೇಚನಾಯುತವಾಗಿ ವರ್ತಿಸಬೇಕಾಗಿತ್ತು, ವಿವೇಚನಾಯುತವಾಗಿ ಮಾತನಾಡಬೇಕಾಗಿತ್ತು. ಅದನ್ನ ಮರೆತು ಎಲ್ಲ ಒಂದ್ ಕಡೆ ಹೊಣೆಗೇಡಿತನೆ ಅಂತ ಹೊಣೆಗೇಡಿಯಂತೆ ಮಾತನಾಡಿರುವಂತ ಸರಿಯಲ್ಲ. ಆ ಕಾರಣಕ್ಕೋಸ್ಕರ ಉಮಾಪತಿ ಶ್ರೀನಿವಾಸ ಗೌಡರ ಬಗ್ಗೆ ಹೇಳಿರುವಂತಹ ಆ ಒಂದು ಹೇಳಿಕೆಯನ್ನ ಅವ್ರು ವಾಪಸ್ ತೆಗೆದುಕೊಳ್ಬೇಕು, ಬೇಷರತ್ತ ಕ್ಷಮೆ ಯಾಚಿಸಬೇಕು. ಇಲ್ದಿದ್ರೆ ಯಾವ ಹಂತದಲ್ಲಿ ಬೇಕಾದ್ರೂ ಇವತ್ತು ಒಕ್ಕಲಿಗ ಸಮುದಾಯದ ಬೆಲ್ಟ್ ಅಂತ ಕರೆಸ್ಕೊಳ್ಳುವಂತ ಬೆಂಗಳೂರು ಇರ್ಬೋದು, ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಈ ಭಾಗದಿಂದ 10,000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಒಕ್ಕಲಿಗರು ಬಂದು ದರ್ಶನ್ ರವರ ಮನೆಗೆ ಮುತ್ತಿಗೆ ಹಾಕುವಂತ ಸಾಧ್ಯತೆಗಳಿದೆ. ಆ ಯಾವ ಸಂದರ್ಭದಲ್ಲೂ ಬೇಕಾದ್ರೂ ಆಗುವಂತ ಸಾಧ್ಯತೆಗಳಿದೆ. ಅದೇ ರೀತಿ ಒಕ್ಕಲಿಗ ಸಂಘದ ನಿರ್ದೇಶಕರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನಾಗ್ಲಿ ಅಥವಾ ಸಭೆಯನ್ನಾಗ್ಲೂ ಕೂಡ ಕರೆಯುವಂತ ಸಾಧ್ಯತೆಗಳಿದೆ. ಯಾವ ಒಂದು ಬೆಳವಣಿಗೆಯನ್ನು ಕೂಡ ನಾವು ಇಂಥ ಹಂತದಲ್ಲಿ ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ ಲಿಖಿತ. ಹಾಗಾಗಿ ದರ್ಶನ್ ರವರು ಹಿಂದೆ ಕಲ್ತು ಹಿಂದೆ ಮಾಡ್ಕೊಂಡಂತ ಸಾಕಷ್ಟು ಎಡವಟ್ಟುಗಳು, ಸಾಕಷ್ಟು ವಿವಾದಗಳಿಂದ ಪಾಠ ಕಲಿಬೇಕಾಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಇನ್ನೂ ಪಾಠ ಕಲ್ತಿಲ್ವಾ ಅನ್ನುವಂತ ಅನುಮಾನಗಳು ದಟ್ಟೈಸುವಂತ ರೀತಿಯಲ್ಲಿ ಬೆಳವಣಿಗೆ ನಡೆದಿದೆ. ಹಾಗಾಗಿ ದರ್ಶನ್ ರವರ ವ್ಯಕ್ತಿತ್ವ ಮತ್ತೆ ಅವರ ಒಂದು ಅನುಭವಿತನಕ್ಕೆ ಈ ಒಂದು ಹೇಳಿಕೆ ನಿಜಕ್ಕೂ ಕೂಡ ಸರಿಯಾದಂತಹ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ಒಟ್ಟಾರೆಯಾಗಿ ಕೇಳ್ಬರ್ತಿರುವಂತಹ ಮಾತುಗಳು ಲಿಖಿತ.
ಓಕೆ, ಧನ್ಯವಾದಗಳು ಥಾಮಸ್ ತಮ್ಮೆಲ್ಲ ಮಾಹಿತಿಗಾಗಿ.